ಕಬಿನಿ ಜಲಾಶಯದ ಹಿನ್ನೀರಿನ ತಟದ ಪ್ರಸಿದ್ಧ ಭೀಮನಕೊಲ್ಲಿ ಮಹದೇಶ್ವರ ದೇವಾಲಯ ಸಮೀಪದ ಬೋರೆದೇವರಮುಂಟಿ ಗ್ರಾಮದಲ್ಲಿ ನೀರಿನ ಬವಣೆ ಇದೆ. 15ರಿಂದ 20 ದಿನಗಳಿಗೊಮ್ಮೆ ನಲ್ಲಿ ನೀರು ಬಿಡುವುದರಿಂದ ಅಡುಗೆ ತಯಾರಿಸಲು, ಸ್ನಾನ ಮಾಡಲು, ಪಾತ್ರೆ ತೊಳೆಯಲು ಸಂಕಷ್ಟ ಶುರುವಾಗಿದೆ. ಇಷ್ಟು ದಿನಗಳ ಕಾಲ ನೀರನ್ನು ಶೇಖರಿಸಿಕೊಂಡು ಉಪಯೋಗಿಸುವುದರಿಂದ ಪಾಚಿ ಸಂಗ್ರಹವಾಗಿ ಬ್ಯಾಕ್ಟೀರಿಯಾಗಳು ಉತ್ಪತ್ತಿಯಾಗಿ ಸಾಂಕ್ರಾಮಿಕ ಕಾಯಿಲೆಗಳು ಹರಡುವ ಸಾಧ್ಯತೆ ಇದೆ. ಸಮರ್ಪಕ ನೀರು ಪೂರೈಸುವಂತೆ ಗ್ರಾಮಸ್ಥರು ನೀರುಗಂಟಿ ಕೇಳಿದರೆ ಮೋಟಾರ್ ಕೆಟ್ಟಿದೆ ಎಂದು ಸಾಬೂಬು ಹೇಳುತ್ತಾನೆ ಎಂದು ಮಹಿಳೆಯರು ಆರೋಪಿಸಿದ್ದಾರೆ. ನೀರು ಶೇಖರಿಸಿ ಅಗತ್ಯವೆನಿಸಿದಾಗ ಬಳಸಿಕೊಳ್ಳಲು ಸಹಕರಿಸುವಂತೆ 4 ಮಿನಿ ಟ್ಯಾಂಕ್ಗಳನ್ನು 2 ವರ್ಷಗಳ ಹಿಂದೆ ನಿರ್ಮಿಸಲಾಗಿದೆಯಾದರೂ ಇದುವರೆಗೂ ಅವುಗಳಿಗೆ ನೀರು ತುಂಬಿಲ್ಲ. ಇದರಿಂದ ತೀವ್ರ ಸಂಕಷ್ಟಕ್ಕೀಡಾಗಿರುವ ಗ್ರಾಮಸ್ಥರು ಸಮಸ್ಯೆಯನ್ನು ಶೀಘ್ರ ಬಗೆಹರಿಸುವಂತೆ ಆಗ್ರಹಿಸಿದ್ದಾರೆ.
ಯಾರವರು ಮೇಡಮ್ ಸಾರ?
ಅವ್ರು ಮಾತಾಡ್ತಾರೆ ಸರ್, ಫಸ್ಟ್ ರಿಪೋರ್ಟ್ರು. ಎಷ್ಟು ದಿನ ಆಯಿತು ನೀರು ಬಿಟ್ಟು? ಹಾಂ, ಹೇಳು, ಮಾತಾಡು.
ಒಂದು 15 ದಿವಸ ಆಯ್ತು ಸರ್ ನೀರು ಬಿಟ್ಟು. ನಮ್ಮ ಊರಲ್ಲಿ ಇದೇ ಪ್ರಾಬ್ಲಮು.
ಹಾಂ.
ವರು ವರು ಅಂದ್ರೆ ನಾವು ವ್ಯವಸಾಯ ಮಾಡೋರು ಏನಾರು ಇವರ.
ಎಷ್ಟು ವರ್ಷದಿಂದ ಹಿಂಗ ಇದು?
ಎಷ್ಟು ವರ್ಷದಿಂದ? 10-15 ವರ್ಷದಿಂದ ಹಿಂಗೆ.
ಪ್ರತಿ ವರ್ಷನೂ ಹಿಂಗೆ?
ಹಾ, ಪ್ರತಿ ವರ್ಷ. ಒಂದು ತಿಂಗಳಾದ್ರೂ ಮನೆಯಲ್ಲಿ ನೀರು ಬಿಡಲ್ಲ.
ಮೆಂಬರ್ಗಳು ಕೇಳಲ್ವಾ?
ಕೇಳಲ್ಲ.
ಹಾಂ, PDO?
PDOನು ಬರಲ್ಲ, ಬರ್ತಾರಲ್ಲ, ಲಂಚ ಇಸ್ಕೊ ಹೋಯ್ತಾರ ಅಷ್ಟೇ. ಇರೋ ಮಾತಾಡಕ್ಕೇನ.
ಸರಿ. ಆಯ್ತು.
6 ತಿಂಗ 3 ತಿಂಗಳಾದ್ರೂ ಬಿಡಲ್ಲ. ನಾವು ವ್ಯವಸಾಯ ಮಾಡೋರು, ಕೂಲಿ ಮಾಡೋರು. ಏನಾರು ಇವರ.
ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಪ್ರಧಾನ ಕಾರ್ಯದರ್ಶಿ. ನಮ್ಮೂರು ಬೋರೆದೇವರಮುಂಟಿ ಗ್ರಾಮ, 8,000 ಸರ್. ನಮ್ಮೂರಲ್ಲಿ ಸ್ವತಂತ್ರ ಬಂದು 1947ರಿಂದ 2025ರ ತನಕ 78-79 ವರ್ಷಗಳಾಗಿದೆ. ಸೊ ಇವತ್ತಿನವರೆಗೂ ಕೂಡ ನಮ್ಮೂರಲ್ಲಿ ಸಾಕಷ್ಟು ಮೂಲಭೂತ ಸೌಕರ್ಯಗಳ ಕೊರತೆ ಇದೆ ಸರ್. ಯಾಕಂತಂದರೆ ಕುಡಿಯೋ ನೀರಿನ ಸಮಸ್ಯೆ ಕೂಡ ಅತಿ ಹೆಚ್ಚಾಗಿ ನಾವು ನೋಡ್ಬೋದು. ಪ್ರತಿಯೊಬ್ಬರು ಕೂಡ ಸುಮಾರು ನಮ್ಮೂರಲ್ಲಿ ಒಂದು 300ರಿಂದ 400 ಮನೆಗಳಿರೋಂಥ ಊರು ನಮ್ಮದು. ಸುಮಾರು 2000 ಜನಸಂಖ್ಯೆ ಇರೋಂಥ ಗ್ರಾಮ ನಮ್ಮದು. ಇಂಥ ದೊಡ್ಡ ಊರಿಗೆ ಇಲ್ಲಿ ನೀರು ಸರಬರಾಜು ಮಾಡಲಿಕ್ಕೆ ಸಾಕಷ್ಟು ಪಂಚಾಯತ್ ಅಧಿಕಾರಿಗಳಾಗಿರ್ಬೋದು, ಪ್ರತಿನಿಧಿಗಳಾಗಿರ್ಬೋದು, ಎಲ್ಲರೂ ಕೂಡ ಯಾರೂ ಜವಾಬ್ದಾರಿ ತಗೋತಾ ಇಲ್ಲ. ಯಾರನ್ನು ಕೇಳಿದ್ರು ಕೂಡ ಮೋಟ್ರ್ ಕೆಟ್ಟೋಗುತ್ತೆ, ಪೈಪ್ ಒಡೆದೋಗುತ್ತೆ, ಬರೀ ಈ ರೀಸನ್ಗಳಿರ್ತಾರೆ ಹೊರತು ಸರಿಯಾದ ಸಮಸ್ಯೆಗೆ ಸ್ಪಂದಿಸ್ತಾ ಇಲ್ಲ ಮತ್ತು ಪರಿಹಾರನೂ ಕೂಡ ಒದಗಿಸ್ತಾ ಇಲ್ಲ. ನೋಡಿ, ಸ್ವತಂತ್ರ ಬಂದು 78-79 ವರ್ಷಗಳಾದರೂ ಕೂಡ ನಾವು ಹೋರಾಟದ ಮೂಲಕನೇ ನಾವು ಮೂಲಭೂತ ಸೌಕರ್ಯಗಳನ್ನ ಪಡ್ಕೋಬೇಕು ಅಂದರೆ ನಾವು ಎಂಥ ವ್ಯವಸ್ಥೆಯಲ್ಲಿದ್ದೀವಿ ನಾವು ಅಂತ ನಮಗೆ ಪ್ರಶ್ನೆ ಆಗುತ್ತೆ. ಅದರಿಂದ ನಾವು ಎಷ್ಟೇ ಗಮನಕ್ಕೆ ತಂದರೂ ಕೂಡ ಒಬ್ಬ ಅಧಿಕಾರಿಗಳಾಗಲಿ ಜನಪ್ರತಿನಿಧಿಗಳಾಗಲಿ ಯಾರೂ ಕೂಡ ನಮ್ಮ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಜೊತೆಗೆ ಅಧಿಕಾರವನ್ನು ಅಷ್ಟೇ, ಈಗ ವಂಶ ಪಾರಂಪರ್ಯವಾಗಿ ಅಧಿಕಾರವನ್ನು ಮಾಡ್ತಾರೆ. ಅಂತಂದರೆ ಈಗ ತಾಯಿ ಗೆದ್ದರೆ ಮಗ ಅಧಿಕಾರ ಮಾಡೋದು, ಹೆಂಡ್ತಿ ಗೆದ್ದರೆ ಗಂಡ ಅಧಿಕಾರ ಮಾಡೋದು, ಈ ವ್ಯವಸ್ಥೆನ ಹೋಗ್ತಿದೆ ಹೊರತು ಜನಸಾಮಾನ್ಯರಿಗೆ ಜನಪ್ರತಿನಿಧಿಗಳು ಸರಿಯಾಗಿ ಸ್ಪಂದಿಸ್ತಾ ಇಲ್ಲ. ಅದರಿಂದ ನಮ್ಮೂರಿನಲ್ಲಿ ಇನ್ನೂ ಸಾಕಷ್ಟು ರೀತಿಯ ಸಮಸ್ಯೆಗಳಿದೆ. ಬಹುಮುಖ್ಯವಾಗಿ ನಮಗೆ ಪ್ರತಿಯೊಬ್ಬರಿಗೂ ಅವಶ್ಯಕತೆ ಆದಂತಹ ಮೂಲಭೂತ ಸಾಮಗ್ರಿ ಸೌಕರ್ಯ ಅಂತಂದರೆ ನೀರಿನ ಸಮಸ್ಯೆ. ಅದರಿಂದ ನೀರಿನ ಸಮಸ್ಯೆಯನ್ನು ಬಗೆಹರಿಸಬೇಕು. ಜೊತೆಗೆ ಯಾವುದೇ ಟ್ಯಾಂಕ್ಗಳು ಕೂಡ ಕ್ಲೀನಾಗಿಲ್ಲ. ಆ ನೀರನ್ನು ಕುಡಿದ್ರೆ
ಎಷ್ಟು ವರ್ಷದಿಂದ ಈ ಸಮಸ್ಯೆ?
ಸುಮಾರು ವರ್ಷದಿಂದ ಇದೆ ಸರ್. ಸುಮಾರು ಒಂದು 15 ವರ್ಷದಿಂದ ಕೂಡ ಇದೇ ಸಮಸ್ಯೆ. ಬಟ್ ಈ ಒಂದು 5 ವರ್ಷದಿಂದ ಈಚೆಗೆ ಹೆಚ್ಚಿನ ಸಮಸ್ಯೆಯಾಗಿ ಪರಿವರ್ತನೆ ಆಗಿದೆ ಸರ್. ಸುಮಾರು 5 ವರ್ಷದಿಂದ ಈಚೆಗೆ ಸಾಕಷ್ಟು ನೀರಿನ ಸಮಸ್ಯೆನೇ ಅಭಾವ ಆಗ್ಬಿಟ್ಟಿದೆ. ಒಂದು ಟ್ಯಾಂಕ್ಗಳು ಕೂಡ ಕ್ಲೀನ್ ಇಲ್ಲ. ಆ ನೀರನ್ನೇನಾದ್ರೂ ಒಂದು ವೇಳೆ ಕುಡಿದ್ಬಿಟ್ರೆ ಬರಬಾರ್ದ ರೋಗಗಳೆಲ್ಲ ಬಂದ್ಬಿಡ್ತವೆ. ಅದರಿಂದ ನಾವೇನು ಮಾಡ್ತೀವಿ ಅಂತಂದರೆ, ಈ ನೀರು ಕುಡಿದು ರೋಗಗಳು ಬರ್ಸ್ಕೊಳ್ಳೋದ್ರ ಬದಲು 5 ಲೀಟ್ರ್ 10 ಲೀಟ್ರ್ ಹೊರಗಡೆಯಿಂದ ಒಂದು ಬಿಸ್ಲರಿ ವಾಟರ್ನ ತಗೊಂಬಂದು ನಾವು ಕುಡಿತಾ ಇದೀವಿ. ಅಷ್ಟು ಸಮಸ್ಯೆ ಇದೆ ನಮ್ಮೂರಲ್ಲಿ. ಅದರಿಂದ ಯಾವ ಜನಪ್ರತಿನಿಧಿಗಳಾಗಲಿ ಪಂಚಾಯತಿ ಅಧಿಕಾರಿಗಳಾಗಲಿ ಒಬ್ಬರು ಕೂಡ ಸ್ಪಂದಿಸ್ತಾ ಇಲ್ಲ. ಪಂಚಾಯತಿ ಅಧಿಕಾರಿಗಳು ಒಬ್ಬರು ಕೂಡ ಪಂಚಾಯತಿಗೆ ಸರಿಯಾದ ಸಮಯಕ್ಕೆ ಬರ್ತಾ ಇಲ್ಲ.
ಈ ಮಾಹಿತಿನ ಅಧಿಕಾರಿಗಳಿಗೆ ತಿಳಿಸಿಲ್ವಾ?
ನಾವು ಎಷ್ಟೇ ಸರಿ ಹೇಳಿದ್ರು ಕೂಡ ಫೋನ್ ಮುಖಾಂತರ ತಿಳಿಸಿದ್ದೀವಿ. ಜೊತೆಗೆ ಒಂದು ಸರಿ ವಿಚಾರವನ್ನು ಫೋನ್ ಮುಖಾಂತರ ಮಾತಾಡಿದ್ರೆ ನೆಕ್ಸ್ಟ್ ಸರಿಗೆ ನಮ್ಗೆ ಫೋನ್ ಮಾಡಿದ್ರೆ ಅವರು ರೆಸ್ಪಾನ್ಸ್ ಮಾಡಲ್ಲ. ಓ, ಅದೇ ವಿಚಾರಕ್ಕೆ ಅಂತ ಅಧಿಕಾರಿಗಳು ಕೂಡ ಯಾರೂ ಗಮನ ಹರಿಸ್ತಾ ಇಲ್ಲ. ಅದರಿಂದ ತಾವುಗಳು ದಯಮಾಡಿ ಸರಿಯಾದ ರೀತಿಯಲ್ಲಿ ನಮ್ಮ ಮಾನ್ಯ ಧರಣೇಶ್ವರ್ಗಳು, ಕಾರ್ಯನಿರ್ವಾಹಕ ಅಧಿಕಾರಿಗಳು ಅವರು ಕೂಡ ನಾವು ಒಂದ್ಸರಿ ಮನವಿ ಮಾಡಿದ್ದೀವಿ. ಅವರು ಕೂಡ ಮಾಡ್ತೀವಿ ಅಂತ ಹೇಳಿದರೆ ಅವರು ಕೂಡ ಸರಿಯಾಗಿ ನಮಗೆ ಸ್ಪಂದಿಸಿಲ್ಲ.
ಸರಿ, ಆಯಿತು, ಓಕೆ.
ಮಾಡಿದೆ ಸರ್. ನಾನು ಬೋರೆದೇವರಮುಂಟಿಯವರೇ, ಸ್ಥಳೀಕರು, ಎನ್ ಬೇಗೂರು ಪಂಚಾಯತಿ ನಮ್ಮದು. ಇಲ್ಲಿ ನೀರಿನ ಸಮಸ್ಯೆ ಭಾಳ ಇದೆ ಸರ್. ಇಲ್ಲಿಂದ ಒಂದು 200 ಮೀಟ್ರ್ ಐತೆ. 200 ಮೀಟ್ರಿಗೆ ಇಲ್ಲಿ ನೋಡಿ, ಇಲ್ಲಿಂದ ಹೊತ್ಕೊಂಡು ಅಲ್ಲಿಗೆ ಹೋಗ್ಬೇಕು. ಆಲ್ರೆಡಿ ನೀರು ಮನೆ ಮನೆಗೆ ಕರೆಕ್ಟಾಗಿ ಬಿಡ್ತಾ ಇಲ್ಲ. ಕೇಳಿದ್ರೆ ಮೋಟ್ರ್ ರಿಪೇರಿ ಅನ್ನೋದು, ಇಲ್ಲಾಂದರೆ ಏನೋ ಕೆಟ್ಟೋಗೈತೆ ಅಂತ ಅನ್ನೋದು. ಸರಿಯಾದ ರೀತಿಲಿ ನಮ್ಗೆ ಪಂಚಾಯತಿಯಿಂದ ಯಾವ ಸೌಲಭ್ಯನೂ ಸಿಗ್ತಾ ಇಲ್ಲ. ನಮಗೆ ಕರೆಕ್ಟಾಗಿ ಸೌಲಭ್ಯ ಆಗಂಗೆ ನಮಗೊಂದು ಅವಕಾಶ ಮಾಡಿಕೊಡ್ಬೇಕು ಸರ್ ನಮಗೆ. ನೋಡಿ, ಈಗ ಎಷ್ಟು ಜನ ಇಲ್ಲಿ ನೀರು ಇಲ್ಲಿಂದ ಒಂದು 200 ಮೀಟ್ರ್ ಮನೆ ಮನೆಗೆ ಬಂದರೆ ನಾವು ಇಲ್ಲಿಗೆ ತೊಂಬೆಗೆ ಬರಲ್ಲ. ಇಲ್ಲಿ ಪಂಚಾಯತಿಲಿ ಈಗ ಮೆಂಬರ್ಗಳು ಮೆಂಬರ್ ಕೆಲಸ ಮಾಡಬೇಕು. ನಮಗೆ ಇಲ್ಲಿ ಇವರು ಮೆಂಬರ್ಗಳು, ನಮ್ಮ ಅಪ್ಪ ಮೆಂಬರ್ ಆದರೆ ನಾನು ಮೆಂಬರ್ ಅಂತ ಓಡಾಡೋದು, ಯಾವಾಗ ಕೆಲಸ ಮಾಡೋಂಗಿಲ್ಲ. ಅವನು ವಾಟರ್ ಮೇಲೆ ನೀರು ಬಿಡೋಕೋದ್ರೆ ಅವ್ನು ಬೀಗ ಕಿತ್ಕೊಳ್ಳೋದು, ನಾನು ಬಿಡ್ತೀನಿ ಅಂತ ಅನ್ನೋದು. ಅವನೇನು ಮಾಡ್ತಾನೆ? ಅವನು ವಾಪಸ್ ಹೋಗ್ತಾನೆ. ಅವನಿಗೇನು ಏನೋ ಮಾಡ್ತಾನೆ. ಈಗ ನಮ್ಗೆ ಸರಿಯಾದ ರೀತಿಲಿ ನಮ್ಗೆ ನೀರು ಬಂದು ಅವಕಾಶ ಕೊಡಬೇಕು ನಮ್ಗೆ ಅಷ್ಟೇ. ಮನೆ ಮನೆಗೆ ನೀರು ಬರೋಂಗೆ ಮಾಡಿ ನಮ್ಗೆ ವ್ಯವಸ್ಥೆ ಮಾಡಿಕೊಡಿ ಅಷ್ಟೇ. ನಮ್ಗೆ ಬೇರೆ ಏನು ಕೇಳಲ್ಲ. ಪಂಚಾಯತಿಗೆ ಹೋಗಿ ನಮಗೆ ಅನ್ನ ಕೊಡಿ, ಇಟ್ಕೊಡಿ ಅಂತ ಕೇಳಿದಿವಾ? ಕುಡಿಯೋ ನೀರು ವ್ಯವಸ್ಥೆನ ಕರೆಕ್ಟಾಗಿ ಮಾಡಿದ ಮೇಲೆ ನಾವೇನು ಮಾಡ್ಬೇಕು ಇಲ್ಲಿ? ಹಾಂ, ನೋಡಿ, ಇಲ್ಲಿಂದ ಹಿಂಗೆ ನೀರು ಇಟ್ಕೊಂಡು ಅವರು ಕೆಲ್ಸಕ್ಕೆ ಹೋಗೋದೇನೋ, ಜಮೀನು ಕೆಲ್ಸಕ್ಕೆ. ಹಾಂ, ಅವ್ರು ಬೇರೆ ಕೆಲಸ ಮಾಡೋದೇನು? ಇಲ್ಲಿಂದ ನೀರು ಬೈಕಲ್ಲಿ ಉಡ್ತಾರೆ. ಹಾಂ, ನೋಡಿ ಸರ್, ಅಲ್ಲಿ ಆ ಕಡೆ ಇಡ್ರಿ ಸರ್ ಬೈಕ್ ನೋಡಿ. ಆ ಬೈಕಲ್ಲಿ ನೀರು ಉಡ್ಬೇಕು. ಮನೆ ಮನೆಗೆ ನೀರು ಬಂದರೆ ಎಲ್ಲಿ ಮಾಡೋಕ್ಕಾಗುತ್ತೆ ಅದು? ಸರಿಯಾದ ರೀತಿ ನಮ್ಗೆ ವ್ಯವಸ್ಥೆ ಮಾಡಿಕೊಡಿ ಅಷ್ಟೇ ಸರ್.